Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಷ್ಣು ವೇದ ಮನೆಯವರೆಲ್ಲರನ್ನು ಕರ್ಸಿರ್ತಾನೆ. ವೇದಾಗ್ ಏನಾಗಿದೆ ಅಂತ ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡುವಾಗ ಎಲ್ಲರೂ ತುಂಬಾನೇ ಶಾಕ್ ಆಗ್ತಾರೆ. ಇದೆಲ್ಲ ಯಾಕಾಯ್ತು, ಯಾವಾಗಾಯ್ತು, ಎಲ್ಲಾಯ್ತು ಅಂತ ತುಂಬಾನೇ ಶಾಕ್ ಇಂದ ಸತ್ಯಮೂರ್ತಿ ಅವ್ರು ಕೇಳ್ತಾರೆ. ಇದೆಲ್ಲ ಆಗಿರೋದು ಚೈತ್ರ ಅವ್ರ ತಮ್ಮ ಪ್ರೀತಮಿಂದ. ಅವಳಿಗೆ ಹಳೆ ನೆನ್ಪೆಲ್ಲ ಹೋಗಿದೆ ಅಂತ ಗೊತ್ತಾಗಿ ನಾನೇ ನಿನ್ ಗಂಡ ಅಂತ ಮನೆಗ್ ಕರ್ಕೊಂಡೋಗಿ ಇಟ್ಕೊಂಡಿದ್ದಾನೆ. ಇವಾಗ ನಿಜ ಏನಾದ್ರೂ ಹೇಳೋಕ್ ಹೋದ್ರುನು ವೇದ ಪ್ರಾಣಕ್ಕೇನೆ ಅಪಾಯ ಇದೆ ಅಂತ ವಿಷ್ಣು ಹೇಳ್ತಾನೆ. ಎಲ್ರು ಏನ್ ಮಾಡ್ಬೇಕಂತ ಗೊತ್ತಾಗದೆ ತುಂಬಾನೇ ಶಾಕ್ ಆಗಿ ನಿಂತಿರ್ತಾರೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಪ್ರೀತಮ್, ಏನಾಯ್ತು ವೇದ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾನೆ. ಯಾಕೋ ಗೊತ್ತಿಲ್ಲ ಪ್ರೀತಮ್, ನಾನ್ ಕೊರಳಲ್ಲಿರೋ ತಾಳಿನ ಮುಕ್ ಮುಟ್ತಾಗ್ ಸಿಗೋ ಅನುಭವ ನಿಮ್ ಸ್ಪರ್ಶದಲ್ಲಿ ಸಿಗ್ತಾ ಇಲ್ಲ, ನಾನು ಎಲ್ಲೋ ಕಳ್ದೋಗಿದ್ದೀನಿ ಅಂತ ನನ್ಗೆ ಅನ್ನಿಸ್ತಾ ಇದೆ ಅಂತ ವೇದ ಹೇಳ್ತಾಳೆ. ಅದನ್ನ ಕೇಳಿ ಪ್ರೀತಮ್ ತುಂಬಾನೇ ಕೋಪ ಮಾಡ್ಕೊಂತಾನೆ. ಈ ಕಡೆ ವಿಕ್ರಮ್ ಅದನ್ನ ನೋಡಿ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.